ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ 1, 2, 6, 10, 14 ಈ ಸಮಾಂತರ ಶ್ರೇಣಿಯ ಐದನೇ ಪದವು. Option A 12, option B 14, option C 16, option D 18. ಕೊಟ್ಟಂಥ ಶ್ರೇಣಿಯನ್ನು ನೋಡಿದಾಗ ಅದು 2, 6, 10, 14 dash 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 dash. ಇದರ ಪ್ರಕಾರ ದತ್ತಾಂಶಗಳು: ಮೊದಲ ಪದ A is equal to 2, D is equal to 6 minus 2 ಅಂದರೆ 4. ನಾವು ಕಂಡುಹಿಡಿಬೇಕಾಗಿತ್ತು ಐದನೇ ಪದ A5. A5 ನಾವು ಕಂಡುಹಿಡಿಬೇಕು. ಹಾಗಾದರೆ A5 ಅಂದರೆ A plus 4D. A ಅಂದರೆ 2 ಪ್ಲಸ್ 4 ಇಂಟು ಡಿ ಅಂದರೆ 4. 2 ಪ್ಲಸ್ 4 ನಾಲ್ಕಲೇ 16, 16 2 18. ಹಾಗಾದರೆ ಐದನೇ ಪದ ಏನಾಗಿದೆ ಅಂದರೆ 18. ಆಯ್ಕೆ ಡಿ ಯಲ್ಲಿದೆ. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ 18. ಮುಂದಿನ ಭಾಗಕ್ಕೆ ಹೋಗೋಣ. ಪ್ರಶ್ನೆ ಸಂಖ್ಯೆ 2, 2, 7, 12, dash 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 ಈ ಸಮಾಂತರ ಶ್ರೇಣಿಯ 10ನೇ ಪದವು. ದತ್ತಾಂಶಗಳನ್ನು ಮೊದಲು ಬರ್ಕೊಳ್ಳೋಣ. ಕೊಟ್ಟಂಥ ಶ್ರೇಣಿ 2, 7, 12 dash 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 dash. ನಾವು ಲೆಕ್ಕಾಚಾರ ಮಾಡಬೇಕಾಗಿತ್ತು 10ನೇ ಪದ ಅಂದರೆ A10 is equal to ಎಷ್ಟು? ಆಯ್ಕೆಗಳನ್ನು ನೋಡೋಣ. ಆಯ್ಕೆ ಎ 42, ಬಿ 44, ಸಿ 45, ಡಿ 47. ಹಾಗಾದರೆ 10ನೇ ಪದ ನಾಲ್ಕು ಆಯ್ಕೆಗಳಲ್ಲಿ ಯಾವುದಾಗುತ್ತೆ ಅನ್ನೋದನ್ನು ನೋಡೋಣ. A 10 is equal to A plus 9 D. A ಅಂದರೆ 2 ಪ್ಲಸ್ 9, ಡಿ ಅಂದರೆ 7ರಲ್ಲಿ 2 ಹೋದರೆ 5. 2 ಪ್ಲಸ್ 9 ಐದಲೇ 45, 45 2 47. ಹಾಗಾದರೆ 10ನೇ ಪದ 47, ಆಯ್ಕೆ ಡಿ 47 ಇದೆ. ಆದ್ದರಿಂದ ಪ್ರಶ್ನೆ ಸಂಖ್ಯೆ 2ಕ್ಕೆ ಸರಿಯಾದ ಉತ್ತರ ಆಯ್ಕೆ ಡಿ 47. ಈ ರೀತಿಯಾಗಿ ಸಮಾಂತರ ಶ್ರೇಣಿಯ ಕೊಟ್ಟಂಥ ಪದವನ್ನು ಶ್ರೇಣಿಯಿಂದ ಎನ್ನನೇ ಪದವನ್ನು ಕಂಡುಹಿಡಿಯುವ ವಿಧಾನವನ್ನು ನಾವು ನೋಡ್ಬೋದು. ಹಾಗಾದರೆ ನಿಮ್ಮ ಪ್ರಯತ್ನಕ್ಕಾಗಿ ಪ್ರಶ್ನೆಗಳನ್ನು ನೀಡಲಾಗಿದೆ. ಪ್ರಶ್ನೆ 1, 2, 5, 8, 11 dash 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 ಈ ಸಮಾಂತರ ಶ್ರೇಣಿಯ ಏಳನೇ ಪದ ಎ 20, ಬಿ 22, ಸಿ 24, ಡಿ 26. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 2, 6, 4, 2, 0 dash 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 ಈ ಸಮಾಂತರ ಶ್ರೇಣಿಯ 11ನೇ ಪದ ಎ -12, ಬಿ -14, ಸಿ -15, ಡಿ -16. ಮೂರನೇ ಪ್ರಶ್ನೆ 3, 7, 11, 15 dash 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 ಈ ಸಮಾಂತರ ಶ್ರೇಣಿಯ ಆರನೇ ಪದ ಎ 21, ಬಿ 22, ಸಿ 23, ಡಿ 24. ನಾಲ್ಕನೇ ಪ್ರಶ್ನೆ 6, 11, 16, 21 dash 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 ಈ ಸಮಾಂತರ ಶ್ರೇಣಿಯ 16ನೇ ಪದ ಎ 81, ಬಿ 71, ಸಿ 61, ಡಿ 51. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 1, 4, A, B, 28 ಪದಗಳು ಸಮಾಂತರ ಶ್ರೇಣಿಯಲ್ಲಿದ್ದರೆ ಬಿಯ ಬೆಲೆ option A 20, option B 19, option C 23, option D 12. ದತ್ತಾಂಶಗಳನ್ನು ನೋಡೋಣ. ಕೊಟ್ಟಂಥ ಅಂಶಗಳು ಯಾವಪ್ಪ ಅಂದರೆ ಅದು 4, A, B, 28. ಇವು ಸಮಾಂತರ ಶ್ರೇಣಿಯಲ್ಲಿವೆ ಎಂದಾಗ ಸಾಮಾನ್ಯ ವ್ಯತ್ಯಾಸವು ಯಾವಾಗಲೂ ಸ್ಥಿರವಾಗಿರುತ್ತದೆ. ಅಂದರೆ A minus 4 is equal to B minus A is equal to 28 minus B. A minus 4 is equal to B minus A ಅನ್ನು ತೆಗೆದುಕೊಂಡಾಗ ಮೈನಸ್ ಎ ಎಡಭಾಗಕ್ಕೆ ಬರಲಿ, ಮೈನಸ್ 4 ಬಲಭಾಗಕ್ಕೆ ಹೋಗಲಿ. ಆವಾಗ ಎ ಪ್ಲಸ್ ಎ 2A is equal to B minus 4 ಈ ಕಡೆ ಬಂದಾಗ ಪ್ಲಸ್ 4.
ಇದಿಷ್ಟೇ ಇರಲಿ. ಈ ಎರಡು ಭಾಗಗಳನ್ನು ತಗೊಳ್ಳೋಣ. B minus A is equal to 28 minus B. Minus B ಎಡಭಾಗಕ್ಕೆ ಬಂದರೆ ಬಿ ಪ್ಲಸ್ ಬಿ 2 B is equal to 28 minus A ಆ ಕಡೆ ಬಂದಾಗ ಪ್ಲಸ್ ಎ ಆಗ್ತದೆ. ಇಲ್ಲಿ 2 A is equal to B plus 4 ಇದೆಯಲ್ಲ, ಅದರಿಂದ ನಾವು ಬಿಯನ್ನು ಸ್ವತಂತ್ರವಾಗಿ ಮಾಡ್ಕೊಳ್ಳೋಣ. ಬಿ is equal to 2 A minus 4. ಹಾಗಾದರೆ ಅದೇ ಬೆಲೆ ಇಲ್ಲಿ ತುಂಬೋಣ. 2 ಗುಣಾಕಾರ 2 A minus 4 is equal to 28 plus A. ಎರಡಲ್ಲೇ 4 ಎ ಮೈನಸ್ ಎರಡು ನಾಲ್ಕಲೆ 8 is equal to 28 plus A. 4 A ಬಲಭಾಗದಲ್ಲಿರುವ plus A ಈ ಕಡೆ ಬಂದರೆ minus A is equal to 28 minus 8 ಈ ಕಡೆ ಬಂದಾಗ ಪ್ಲಸ್ 8. 4 A minus A 3 A is equal to 28 8 36. ಅಂದರೆ ಎ is equal to 12. ನೋಡಿ, ಎ 12 ಬಂದಿದೆ. ಹಾಗಾದರೆ 4 ನೆಕ್ಸ್ಟ್ ಸಂಖ್ಯೆ 12, ವ್ಯತ್ಯಾಸ 8. ಹಾಗಾದರೆ 12ಕ್ಕೆ 8ನ್ನು ಸೇರಿಸಿದರೆ 20, 20ಕ್ಕೆ 8ನ್ನು ಸೇರಿಸಿದರೆ 28. ಹಾಗಾದರೆ ಬಿ ಸ್ಥಾನದಲ್ಲಿ ಬಂದಂಥ ಸಂಖ್ಯೆ 20. ಆದ್ದರಿಂದ ಪ್ರಶ್ನೆ ಸಂಖ್ಯೆ 1ಕ್ಕೆ ಸರಿಯಾದ ಉತ್ತರ ಆಯ್ಕೆ ಎ 20 ಅಂತ ನಾವು ಗುರುತು ಮಾಡಬೇಕಾಗ್ತದೆ. ಈ ರೀತಿ ಲೆಕ್ಕಾಚಾರ ಮಾಡಿ ನಾವು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಂಡುಕೊಂಡ ನಂತರ ಆಯ್ಕೆಯನ್ನು OMRನಲ್ಲಿ ಮಾರ್ಕನ್ನು ಮಾಡಬೇಕು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 2. 1, A, B, 19 ಪದಗಳು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎ ಬೆಲೆಯನ್ನು ಲೆಕ್ಕಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಆಯ್ಕೆಗಳನ್ನು ನೋಡೋಣ. ಎ ಬೆಲೆ ಎ 4, ಬಿ 5, ಸಿ 6, ಡಿ 7. ದತ್ತಾಂಶಗಳು 1, A, B, 19. ಸಮಾಂತರ ಶ್ರೇಣಿಯಲ್ಲಿರೋದ್ರಿಂದ A minus 1 is equal to B minus A is equal to 19 minus B. ಈ ಎರಡು ದತ್ತಾಂಶಗಳನ್ನು ಗಮನಿಸೋಣ. A minus 1 is equal to B minus A, minus A ಎಡಭಾಗಕ್ಕೆ ಬಂದಾಗ ಎ ಪ್ಲಸ್ ಎ 2 A is equal to B plus 1.
B is equal to 2a minus 1. ಈ ಉಳಿದ ಭಾಗವನ್ನು ತಗೊಳ್ಳೋಣ. B minus a is equal to 19 minus b. ಎಡಭಾಗಕ್ಕೆ ಮೈನಸ್ ಬಿ ಅನ್ನು ತಗೊಳ್ಳೋಣ, ಬಲಭಾಗಕ್ಕೆ ಮೈನಸ್ ಎ ಅನ್ನು ತೆಗೆದುಕೊಂಡು ಹೋಗೋಣ. ಆವಾಗ b plus b 2b is equal to 19 plus a. 2 into b ಅಂದರೆ 2a minus 1 is equal to 19 plus a. ಎರಡಲ್ಲೇ 4a minus 2 is equal to 19 plus a. A ಭಾಗಕ್ಕೆ ತರೋಣ. 4a minus a is equal to 19 minus 2 ಬಲಭಾಗಕ್ಕೆ ಬಂದಾಗ ಪ್ಲಸ್ 2. 4 ಏಳು ಎ ಹೋದರೆ 3a is equal to 19 2 21. ಆದ್ದರಿಂದ ಎ ಬೆಲೆ 7. ನೇರವಾಗಿ ಎ ಬೆಲೆ ಬಂದಿರೋದ್ರಿಂದ ಪ್ರಶ್ನೆ ಸಂಖ್ಯೆ 2ಕ್ಕೆ ಸರಿಯಾದ ಉತ್ತರ ಆಯ್ಕೆ ಡಿ 7 ಆಗಿದೆ. ಪ್ರಶ್ನೆ ಸಂಖ್ಯೆ 2ಕ್ಕೆ ಆಯ್ಕೆ ಡಿ ಸರಿಯಾದ ಉತ್ತರ ಆಗಿದೆ. ಸರಿ, ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 3. ಎಕ್ಸ್, 8, 11, ವಾಯ್ಗಳು ಒಂದು ಸಮಾಂತರ ಶ್ರೇಣಿಯ ಅನುಕ್ರಮ ಪದಗಳಾದರೆ ಎಕ್ಸ್ ಮತ್ತು ವಾಯ್ನ ಬೆಲೆಗಳು ಕ್ರಮವಾಗಿ ಆಯ್ಕೆ ಎ 6 ಮತ್ತು 13, ಆಯ್ಕೆ ಬಿ 4 ಮತ್ತು 15, ಆಯ್ಕೆ ಸಿ 3 ಮತ್ತು 16, ಆಯ್ಕೆ ಡಿ 5 ಮತ್ತು 14. ದತ್ತಾಂಶಗಳು ಎಕ್ಸ್, 8, 11, ವಾಯ್ ಇವು ಸಮಾಂತರ ಶ್ರೇಣಿಯಲ್ಲಿ ಇರುವಂಥ ಹೇಳಿಕೆ ಇರೋದ್ರಿಂದ ಸಾಮಾನ್ಯ ವ್ಯತ್ಯಾಸವು ಯಾವಾಗಲೂ ಸ್ಥಿರವಾಗಿರ್ತದೆ. ಹಾಗಾದರೆ 8 ಮತ್ತು 11 ನಡುವಿನ ಸಾಮಾನ್ಯ ವ್ಯತ್ಯಾಸ 3. ಅದೇ ರೀತಿ 8 ಸಂಖ್ಯೆ 8ರಲ್ಲಿ ಎಕ್ಸನ್ನು ಕಳೆದಾಗ 3 ಬರಬೇಕು, ವ್ಯತ್ಯಾಸವು 3 ಇರಬೇಕು. ಹಾಗಾದರೆ ಎಕ್ಸ್ ಸ್ಥಳದಲ್ಲಿರಬಹುದಾದಂಥ ಸಂಖ್ಯೆ ಎಷ್ಟಪ್ಪ ಅಂದ್ರೆ 5. ಹಾಗಾದರೆ ಸಂಖ್ಯೆ 8ರಲ್ಲಿ 3ನ್ನು ಕಳೆದು ನೋಡಿದರೆ ಎಕ್ಸ್ ಸ್ಥಾನದಲ್ಲಿರಬಹುದಾದಂಥ ಸಂಖ್ಯೆ 5. ಅದೇ ರೀತಿ ವಾಯ್ ಸಂಖ್ಯೆಯನ್ನು ನಮ್ಗೆ ಬೇಕಾದರೆ 11ಕ್ಕೆ ಸಾಮಾನ್ಯ ವ್ಯತ್ಯಾಸವನ್ನು ನಾವು ಸೇರಿಸಬೇಕು. 11ಕ್ಕೆ ಸಾಮಾನ್ಯ ವ್ಯತ್ಯಾಸ 3 ಬಂದಿರೋದ್ರಿಂದ 11 5 14. ಆದ್ದರಿಂದ ಪ್ರಶ್ನೆ 3ಕ್ಕೆ ಸರಿಯಾದ ಒಂದು ಎಕ್ಸ್ ಮತ್ತು ವಾಯ್ನ ಬೆಲೆಗಳು 5 ಮತ್ತು 14. ಆಯ್ಕೆ ಡಿಯಲ್ಲಿ 5 ಮತ್ತು 14 ಇದೆ. ಆದ್ದರಿಂದ ಪ್ರಶ್ನೆ 3ಕ್ಕೆ ಸರಿಯಾದ ಆಯ್ಕೆ ಆಯ್ಕೆ ಡಿ 5 ಮತ್ತು 14 ಆಗಿದೆ. ಮುಂದಿನ ಒಂದು ಭಾಗದಲ್ಲಿ ನಿಮ್ಮ ಪ್ರಯತ್ನಕ್ಕಾಗಿ ಪ್ರಶ್ನೆಗಳನ್ನು ನೀಡಿದ್ದೆ. ಇವನ್ನ ನೋಟ್ ಮಾಡಿಕೊಂಡು ಬಿಡಿಸುವ ಪ್ರಯತ್ನವನ್ನು ಮಾಡಿರಿ.
ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ 3, 8, 13, dash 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 ಸಮಾಂತರ ಶ್ರೇಣಿಯ ಮೊದಲ 6 ಪದಗಳ ಮೊತ್ತ. Option A 33, option B 63, option C 93, option D 103. ಹಾಗಾದರೆ ಕೊಟ್ಟಂಥ ಸಮಾಂತರ ಶ್ರೇಣಿಯನ್ನು ಬರ್ಕೊಳ್ಳೋಣ. 3, 8, 13 dash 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 dash. ದತ್ತಾಂಶಗಳು ಇದರಿಂದ ಉಂಟಾಗೋದು. ಮೊದಲ ಪದ A is equal to 3, B is equal to 5, N is equal to 6. ನಾವು ಕಂಡುಹಿಡಿಬೇಕಾಗಿದ್ದು S6. ಹಾಗಾದರೆ SN ಸೂತ್ರ ಏನಿದೆಯಪ್ಪ ಅಂದರೆ SN is equal to n by 2 into 2a plus of n minus 1 into d. 6 ಭಾಗಾಕಾರ 2 ಇನ್ ಬ್ರಾಕೆಟ್ 2 ಇಂಟು ಎ ಅಂದರೆ 3 ಪ್ಲಸ್ ಎನ್ ಅಂದರೆ 6 ಮೈನಸ್ 1 ಗುಣಾಕಾರ ಡಿ ಅಂದರೆ 5. ಸರಳೀಕರಣಗೊಳಿಸಿದಾಗ 6ನ್ನು 2ರಿಂದ ಭಾಗಿಸಿದರೆ 3, ಬ್ರಾಕೆಟ್ ಒಳಗಡೆ 2 ಮೂರಲೇ 6 ಪ್ಲಸ್ 6ರಲ್ಲಿ 1 5, 5 ಐದಲೇ 25, 3 ಇನ್ ಬ್ರಾಕೆಟ್ 25 6 31, 31 ಮೂರಲೇ 93. S6 ಮೊದಲ 6 ಪದಗಳ ಮೊತ್ತ 93. ಪ್ರಶ್ನೆ ಸಂಖ್ಯೆ 1ಕ್ಕೆ ಸರಿಯಾದ ಆಯ್ಕೆ ಸಿ ಆಗಿದೆ.
ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 2. 2, 5, 8, 11 dash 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 ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳ ಮೊತ್ತ. ಮೊದಲ ನಾಲ್ಕು ಪದಗಳು ಯಾವ್ಯಾವಪ್ಪ ಅಂದರೆ 2, 5, 8, 11. ನಾವು ಸೂತ್ರವನ್ನು ಬಳಸಿ ಆದರೂ ಮಾಡ್ಬೋದು ಅಥವಾ ನೇರವಾಗಿ ಇವನ್ನು ಕೂಡಿಸ್ಬೋದು. 2, 5, 8 ಮತ್ತು 11ನ್ನು ಕೂಡಿಸ್ಬೋದು. ಹಾಗಾದರೆ 2 5 7, 7 8 15, 15 1 16, 1 10 26. ಆಯ್ಕೆಗಳನ್ನು ನೋಡಿದಾಗ ಇಲ್ಲಿ ಡಿ 26 ಇದೆ. ಆದ್ದರಿಂದ ಪ್ರಶ್ನೆ ಸಂಖ್ಯೆ 2ಕ್ಕೆ ಸರಿಯಾದ ಉತ್ತರ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳ ಮೊತ್ತ 26 ಆಗಿದೆ ಅಂತ ನಾವು ಹೇಳ್ಬೋದು. ಆದ್ದರಿಂದ ಪ್ರಶ್ನೆ 2ಕ್ಕೆ ಪರಿಹಾರ ಆಯ್ಕೆ ಡಿ 26. ನಿಮ್ಮ ಪ್ರಯತ್ನಕ್ಕಾಗಿ ಪ್ರಶ್ನೆಗಳನ್ನು ನೀಡಲಾಗಿದೆ. ಇವುಗಳನ್ನು ಪ್ರಾಕ್ಟೀಸು ಮಾಡಿರಿ. ಮುಂದಿನ ಭಾಗಕ್ಕೆ ಹೋಗೋಣ. ಪ್ರಶ್ನೆ 1. ಒಂದು ಸಮಾಂತರ ಶ್ರೇಣಿಯ ಮೊದಲ n ಪದಗಳ ಮೊತ್ತದ ಸೂತ್ರ Sn is equal to 3n² plus n ಆದರೆ ಶ್ರೇಣಿಯ ಮೂರನೇ ಪದ. ಆಯ್ಕೆಗಳು ಎ 14, ಬಿ 16, ಸಿ 22, ಡಿ 42. ಈಗ ನಾವು ಶ್ರೇಣಿಯ ಮೂರನೇ ಪದವನ್ನು ಕಂಡುಹಿಡಿಬೇಕು ಅಂದರೆ ನಾವು ಯಾವ ಪದವನ್ನು ಕಂಡುಹಿಡಿಬೇಕು? ಸರಿಯಾಗಿ ಗಮನಿಸೋಣ. ಇಲ್ಲಿ ನಾವೇನು ಕಂಡುಹಿಡಬೇಕು? ಮೂರನೇ ಪದ ಅಂದರೆ A3ಯನ್ನು ಕಂಡುಹಿಡಿಬೇಕು. ಸಮಾಂತರ ಶ್ರೇಣಿಯ ಮೊತ್ತದ ಸೂತ್ರವನ್ನು ನೀಡಿದಾಗ ನಮಗೆ ಸೂಚನೆಗಳ ಮೂಲಕ ಒಂದು ವಿಧಾನ ಗೊತ್ತಿದೆ. ಅದೇನಪ್ಪ ಅಂದರೆ Sn minus Sn minus 1 is equal to an ಅಂತ ಒಂದು ಸೂತ್ರ ಇದೆ, ಹೌದಾ? ಹಾಗಾದರೆ an ಬೇಕಾದರೆ SNನಲ್ಲಿ ಅದರ ಹಿಂದಿನ ಪದಗಳ ಮೊತ್ತವನ್ನು ಕಳಿಬೇಕು. ಹಾಗಾದರೆ ಇದ್ರ ಪ್ರಕಾರ ನಾವೇನು ಮಾಡಬೇಕಾಗಿದೆ? S3 minus S3 minus 1 2 is equal to A3. ಹಾಗಾದರೆ ಈಗ ನಾವು S3 ಲೆಕ್ಕಾಚಾರ ಮಾಡಬೇಕು, S2 ಲೆಕ್ಕಾಚಾರ ಮಾಡಬೇಕು. ಕೊಟ್ಟಂಥ ಪದ SN ಅನ್ನು ನೋಡ್ಕೊಳ್ಳೋಣ. ಹಾಗಾದರೆ Sn is equal to 3n² plus n.
3. S3ಯನ್ನು ಕಂಡುಹಿಡ್ಕೊಳ್ಳೋಣ. 3 ಇಂಟು 3 ಸ್ಕ್ವೇರ್ ಪ್ಲಸ್ 3, 3 ಇಂಟು 3 ಸ್ಕ್ವೇರ್ ಅಂದರೆ 9 ಪ್ಲಸ್ 3, 9 ಮೂರಲೆ 27, 1 3 30. ಹಾಗಾದರೆ S3 ಎಷ್ಟಾಗುತ್ತಪ್ಪ ಅಂದರೆ 30 ಆಗುತ್ತೆ. ಅದೇ ರೀತಿ S2 ಅನ್ನು ಲೆಕ್ಕಾಚಾರ ಮಾಡೋಣ. 3 ಇಂಟು 2 ಸ್ಕ್ವೇರ್ ಪ್ಲಸ್ 2, 3 ಇಂಟು ಎರಡೆರಡಲೆ 4, ಎರಡರ ವರ್ಗ 4 ಪ್ಲಸ್ 2, 3 ನಾಲ್ಕಲೆ 12, 2 14. S2 14. ನಮಗೆ ಬೇಕಾಗಿದ್ದು A3 ಅಂದರೆ S3 minus S2, 30 minus 14, ಇದ್ರ ಬೆಲೆ 16. ಆಯ್ಕೆಗಳನ್ನು ನೋಡೋಣ. ಆಯ್ಕೆ ಬಿಯಲ್ಲಿ 16 ಇದೆ. ಆದ್ದರಿಂದ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಸೂತ್ರವನ್ನು ನೀಡಿದಾಗ ಆ ಶ್ರೇಣಿಯ ಮೂರನೇ ಪದ ಏನಾಗೈತಪ್ಪ ಅಂದ್ರೆ ಆಯ್ಕೆ ಬಿ 16 ಆಗಿದೆ. ಈ ರೀತಿಯ ಲೆಕ್ಕಾಚಾರವನ್ನು ಇಲ್ಲಿ ನಾವು ಮಾಡಬೇಕಾಗುತ್ತೆ. ಸರಿನಾ? ಮುಂದಿನ ಭಾಗಕ್ಕೆ ಹೋಗೋಣ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 2. ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತದ ಸೂತ್ರ 2n² plus 3n ಆದರೆ ಆ ಶ್ರೇಣಿಯ ನಾಲ್ಕನೇ ಪದ ಎ 5, ಬಿ 17, ಸಿ 9, ಡಿ 13. ಇಲ್ಲಿ SN ಹಿಂದಿನ ಉದಾಹರಣೆಯಂತೆ ಮಾಡೋಣ. ಮೊದಲು SN ಅನ್ನು ಬರ್ಕೊಳ್ಳೋಣ. SN is equal to 2n² plus 3n. ಕಂಡುಹಿಡಬೇಕಾಗಿತ್ತು ನಾಲ್ಕನೇ ಪದ ಅಂದರೆ A4 is equal to S2. ಹಾಗಾದರೆ A4 is equal to S4 minus S3. ಹಾಗಾದರೆ SN ಸೂತ್ರವನ್ನು ಬಳಸಿಕೊಂಡು SN ಸೂತ್ರ 2n² plus 3n ಏನು ಕೊಟ್ಟಿದ್ದಾರಲ್ಲ, ಇದನ್ನು ಬಳಸಿಕೊಂಡು S4 ಲೆಕ್ಕಾಚಾರವನ್ನು ಮಾಡೋಣ. S4 is equal to 2 into 4 square plus 3 into 4. 2 into 4 square ಅಂದರೆ 16 ಪ್ಲಸ್ 3 ನಾಲ್ಕಲೆ 12, 16 32 ಪ್ಲಸ್ 12 ಅಂದರೆ 32 1 12 44. ಇದು S4. ಅದೇ ರೀತಿ S3ಯನ್ನು ಲೆಕ್ಕಾಚಾರ ಮಾಡೋಣ. S3 is equal to 2 into 3 square plus 3 into 3.
2 into 9 plus 9, ಎರಡು ಮೊದಲೇ 18, ಒಂದು ಒಂಬತ್ತನ್ನು ಕೂಡಿಸಿದ್ರೆ 27. ಹಾಗಾದರೆ S4 minus S3 is equal to 44 minus 27, ಒಟ್ಟಾರೆಯಾಗಿ 17 ಉತ್ತರ ಬರ್ತದೆ. ಹಾಗಾದರೆ ನಾಲ್ಕನೇ ಪದ ಎಷ್ಟಾಗಿದೆಯಪ್ಪ ಅಂದ್ರೆ 17 ಆಗಿದೆ. ಪ್ರಶ್ನೆ ಸಂಖ್ಯೆ 2ಕ್ಕೆ ಸರಿಯಾದ ಉತ್ತರ ಅಂದರೆ ಶ್ರೇಣಿಯ ನಾಲ್ಕನೇ ಪದ ಆಯ್ಕೆ ಬಿ 17 ಆಗಿದೆ. ಈ ರೀತಿಯಾಗಿ ನಾವು SN ಕೊಟ್ಟಾಗ AN ಲೆಕ್ಕಾಚಾರವನ್ನು ಮಾಡಬಹುದು. ನಿಮ್ಮ ಪ್ರಯತ್ನ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 3. ಒಂದು ಸಮಾಂತರ ಶ್ರೇಣಿಯ ಮೊದಲ 15 ಪದಗಳ ಮೊತ್ತ, ಇಲ್ಲಿ 15 ಸೇರಬೇಕಾಗಿತ್ತು, ಮೊದಲ 15 ಪದಗಳ ಮೊತ್ತ ಹಾಗೂ ಮೊದಲ 14 ಪದಗಳ ಮೊತ್ತಗಳು ಕ್ರಮವಾಗಿ 465 ಮತ್ತು 406 ಆದರೆ ಆ ಶ್ರೇಣಿಯ 15ನೇ ಪದವನ್ನು ಯಾವುದು? ಆಯ್ಕೆಗಳು ಎ 95, ಬಿ 59, ಸಿ 69, ಡಿ 58. ಹಿಂದಿನ ಎರಡು ಉದಾಹರಣೆಗಳಲ್ಲಿ ಹೇಳಿದಂತೆಯೇ ನಾವು AN ಲೆಕ್ಕಾಚಾರ ಮಾಡಬೇಕು ಅಂದರೆ SNನಲ್ಲಿ SN minus 1 ಕಳಿಬೇಕು. ಹಾಗಾದ್ರೆ ಕಂಡುಹಿಡಿಯಬೇಕಾಗಿದ್ದು ಯಾವುದು? A 15 is equal to S 15ರಲ್ಲಿ S 14ನ್ನು ಕಳಿಬೇಕು. ಈಗ ಅಲ್ಲಿ ಅವರು ನೀಡಿದ್ದಾರೆ ನೇರವಾಗಿ ಮೊದಲ 15 ಪದಗಳ ಮೊತ್ತ 465 ಅಂದರೆ S15 is equal to 465 minus ಮೊದಲ 14 ಪದಗಳ ಮೊತ್ತ 406. 65ರಲ್ಲಿ 6 ಕಳೆದರೆ 59. ಆದ್ದರಿಂದ 15ನೇ ಪದ 59 ಆಗಿದೆ. ಪ್ರಶ್ನೆ 3ಕ್ಕೆ ಸರಿಯಾದ ಆಯ್ಕೆ ಬಿ 59. ಇಲ್ಲಿವರೆಗೂ 3 ಉದಾಹರಣೆಗಳು ಈ ರೀತಿ ನೋಡಿದ್ವಿ. ಈಗ ನಿಮ್ಮ ಪ್ರಯತ್ನಕ್ಕಾಗಿ ಪ್ರಶ್ನೆಗಳನ್ನು ನೀಡಲಾಗಿದೆ, ಇವುಗಳನ್ನು ಅಭ್ಯಾಸ ಮಾಡಿರಿ. ಪ್ರಶ್ನೆ ಸಂಖ್ಯೆ 1, ಸಮಾಂತರ ಶ್ರೇಣಿಯ ಮೊದಲ n ಪದಗಳ ಮೊತ್ತದ ಸೂತ್ರ Sn is equal to 2n² plus n ಆದರೆ ಆ ಶ್ರೇಣಿಯ ಮೂರನೇ ಪದ. ಆಯ್ಕೆ ಎ 3, ಬಿ 7, ಸಿ 11, ಡಿ 15.
ಎರಡನೆಯ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತದ ಸೂತ್ರ Sn is equal to n square plus n ಆದರೆ ಆ ಶ್ರೇಣಿಯ ನಾಲ್ಕನೇ ಪದ ಎ 4, ಬಿ 6, ಸಿ 8, ಡಿ 10. ಪ್ರಶ್ನೆ ಸಂಖ್ಯೆ 3, ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತದ ಸೂತ್ರ Sn is equal to 3n square minus 2n ಆದರೆ ಆ ಶ್ರೇಣಿಯ ಎರಡನೇ ಪದ ಎ 1, ಬಿ 7, ಸಿ 13, ಡಿ 19.